ಪ್ರೀಮಿಯಂ ಕ್ವಾಲಿಟಿ ಇದು.
ಹ್ಞೂ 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 ಹ್ಞೂ
ಇದು ಬರ್ತಕ್ಕಂಥದ್ದು ಭಾಳ ಅಪರೂಪ, ಇಷ್ಟು ದಪ್ಪ. ಇದಕ್ಕೆ ಮಾರ್ಕೆಟಲ್ಲಿ ಸುಮಾರು 2,500 ಮೇಲೆ ಬೇಡಿಕೆ ಇದೆ. ಮಿನಿಮಮ್ 2,000 ಅಂದ್ಕೊಳ್ಳಿ. ಕ್ವಾಲಿಟಿ ಈ ಥರ ಬಂದಾಗ ರೈತನಿಗೆ ಬಂಪರ್.
ಹಾಂ ಹೌದು.
1 ಎಕರೆ ಮಾಡಿಕೊಂಡ್ರೆ ಅವನು ಒಂದು ಫ್ಯಾಮಿಲಿ ಸೆಟ್ಲ್ ಆಗ್ಬೋದು.
ಹ್ಞೂ
ಹಣ್ಣು ಬಂದಮೇಲೆ ನಿಮಗೆ ಪ್ರಶ್ನೆ ಬರ್ತಕ್ಕಂಥದ್ದು ಮಾರ್ಕೆಟಿಂಗ್.
ಹಾಂ ಹೌದು.
ಸಣ್ಣ ಕ್ವಾಂಟಿಟಿ ಇದ್ದರೆ ನಾವೇ ತಗೋತೀವಿ.
ಹ್ಞೂ
ದೊಡ್ಡ ಪ್ರಮಾಣದಲ್ಲಿ ಕ್ವಾಂಟಿಟಿ ಇತ್ತು ಅಂದರೆ ನಮ್ಮದು ಸುಮಾರು ಕಂಪ್ನಿಗಳ ಜೊತೆ ಟೈಅಪ್ ಮಾಡ್ಕೋತಾ ಇದ್ದೀವಿ.
ಹ್ಞೂ
ಅವರು ಬಂದು ನಿಮ್ಮ ಹತ್ರ ತಗೊಳ್ಳೋ ಥರ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಇದು ವರ್ಲ್ಡಲ್ಲಿ ನಂಬರ್ 1 ಆಂಟಿ ಆಕ್ಸಿಡೆಂಟ್ಸ್ ರಿಚ್ ಇರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಸ್ ಇರ್ತಕ್ಕಂಥ ಫ್ರೂಟ್ ಅಂದರೆ ಬ್ಲೂಬೆರಿ. ಹಾಗಾಗಿ ಇದಕ್ಕೆ ನಾವೇನಂತ ಹೆಸರಿಟ್ಟಿದ್ವಿ ನಮ್ಮ ಸಂಸ್ಥೆ ಕಡೆಯಿಂದ ಅಂದರೆ ಬ್ಲೂ ಡೈಮಂಡ್ಸ್ ಅಂತ ಹೇಳ್ತೀವಿ. Start with small quantity.
ಹೌದು.
ನಿಮ್ಗೆ ಖುಷಿ ಆಯಿತಾ, ಒಳ್ಳೆ ದುಡ್ಡು ಬಂತ, ಎಕ್ಸ್ಪೆಂಡ್ ಮಾಡ್ಕೊಳ್ಳಿ.
ಹ್ಞೂ
ನಮ್ಮ ಉದ್ದೇಶ ಏನಪ್ಪ ಅಂದರೆ ಬೇರೆ ದೇಶದ ರೈತರುಗಳು ಉದ್ಧಾರ ಆಗಲಿ ಅಂತಲ್ಲ, ನಮ್ಮ ದೇಶದ ರೈತರು ಉದ್ಧಾರ ಆಗಲಿ.
ಸರ್ ಹೇಳಿ, ಈಗ ಆಲ್ರೆಡಿ ನಾವು ಇಲ್ಲಿ ನೋಡ್ತಾ ಇದ್ವಿ, ಹಣ್ಣಿದೆ ಮತ್ತು ಕಾಯೆಲ್ಲ ಇದೆ. ಇವಾಗ ಎಷ್ಟು ತಿಂಗಳದು ಇದು ಆಲ್ರೆಡಿ ನಾಟಿ ಮಾಡಿ ಎಷ್ಟು ತಿಂಗಳಾಗಿದೆ ಮತ್ತು ಇದ್ರ ಬಗ್ಗೆ ನಮಗೆ INFORMATION ತಿಳಿಸಿ.
ನೋಡಿ, ಇದು ನಿಮಗೆ 6 months old plant, 5.5 ತಿಂಗಳಾಗಿದೆ ಅಷ್ಟೇ.
okay ಓಕೆ.
ಇನ್ನೂ 6 ತಿಂಗಳು ಕೂಡ ಆಗಿಲ್ಲ.
ಹಾಂ ಹಾಂ ಹಾಂ
ನೀವು ನೋಡ್ಬೋದು ಎಷ್ಟು ಫ್ರೂಟ್ಸ್ ಇದೆ.
ಹೌದು.
ಇದರಲ್ಲಿ ಸುಮಾರು ಫ್ರೂಟ್ಗಳನ್ನ ನಾವು ತೆಗೆದಾಕಿದ್ದೀವಿ ಪ್ಲಾಂಟ್ ಗ್ರೋತ್ಗೋಸ್ಕರ.
ಹಾಂ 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 Okay okay okay.
ಆದರೂ ಕೂಡ ಅದು ಎಷ್ಟು ಸಿಗುತ್ತೆ, ಎಷ್ಟು ಬರ್ತಾ ಇದೆ ಅಂತ ನೀವು ನೋಡ್ಬೋದು.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ನೋಡಿ, ಫಸ್ಟ್ ಈಲ್ಡ್ ಅಂತಲೇ ಹೇಳ್ಬೋದು.
ಹೌದು, ಆಲ್ರೆಡಿ ಹಣ್ಣಾಗಿದೆ.
ಪ್ರೀಮಿಯಂ ಕ್ವಾಲಿಟಿ ಇದು.
ಹ್ಞೂ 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 ಹ್ಞೂ
ಇದು ಬರ್ತಕ್ಕಂಥದ್ದು ಭಾಳ ಅಪರೂಪ, ಇಷ್ಟು ದಪ್ಪ.
ಓಕೆ.
ಇದನ್ನು ನಾವು ಜಂಬು ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಇದಕ್ಕೆ ಮಾರ್ಕೆಟಲ್ಲಿ ಸುಮಾರು 2,500 ಮೇಲೆ ಬೇಡಿಕೆ ಇದೆ.
2,500.
ಮಿನಿಮಮ್ 2,000 ಅಂದ್ಕೊಳ್ಳಿ.
ಹಾಂ ಹಾಂ ಹಾಂ
because ಯಾರೇ ಒಬ್ಬರು ತೊಗೋಬೇಕಂದ್ರೆ ಕ್ವಾಲಿಟಿನ ನೋಡ್ತಾರೆ.
ಹೌದು.
ಕ್ವಾಲಿಟಿ ಈ ಥರ ಬಂದಾಗ ರೈತನಿಗೆ ಬಂಪರ್.
ಹಾಂ ಹೌದು. ಸೊ ನೀವೀಗ ಹೂವು ಎಷ್ಟು ತಿಂಗಳಿಂದ ಸ್ಟಾರ್ಟ್ ಆಯಿತು ಮತ್ತು?
ಸ್ಟಾರ್ಟಿಂಗ್ ಬಂದಾಗ 2 ಮಂತ್ಸಲ್ಲಿ ನಮ್ಗೆ ಯಾವುದೇ ರೀತಿ ಏನೂ ಇರಲಿಲ್ಲ.
ಓಕೆ, ಗಿಡ ಡೆವಲಪ್ಮೆಂಟು.
ನಮಗೆ ಗಿಡ ಡೆವಲಪ್ಮೆಂಟ್ ಆಯಿತು.
ಹ್ಞೂ
ಅಂದರೆ 2.5 ತಿಂಗಳು 3 ತಿಂಗಳ ಮೇಲೆ ನಮಗೆ ಫ್ಲವರಿಂಗ್ ಸ್ಟಾರ್ಟ್ ಆಯಿತು.
ಹ್ಞೂ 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 ಹ್ಞೂ
ಆವಾಗ ನಾವೆಲ್ಲ ತೆಗೆದುಬಿಟ್ವಿ. ಅವಾಗ ತೆಗೆದಾಯಿತು.
ಓಕೆ. ಹಾಂ ಓಕೆ.
ನಂತರ ಸೆಕೆಂಡ್ ಟೈಮ್ ಫ್ಲವರಿಂಗ್ ಬಂತು. ಆವಾಗ ಫ್ರೂಟಿಂಗ್ ನೋಡೋಣ ಆಯಿತು ಹೇಗೆ ಬರುತ್ತೆ ಅಂತ ನೋಡಿ ಒಂದು ಟ್ರಯಲ್ ಮಾಡೋಣ ಅಂದ್ಬಿಟ್ಟು ಫ್ರೂಟಿಂಗ್ ಬಿಟ್ಟಾಗ ಬ್ಯೂಟಿಫುಲ್ಲಾಗಿ ಬಂದಿದೆ.
ಹಾಂ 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 ಹಾಂ
ಇದಕ್ಕೆ ನಾವೇನೋ ಏನೂ ಹಾಕಿಲ್ಲ. ನಮ್ಮದು ಡಾಕ್ಟರ್ ಬೆರಿ ಅಂತಕ್ಕಂಥದ್ದು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ.
ಸರ್, ನೀವು ಡಾಕ್ಟರ್ ಬೆರಿ ಅಂತ ಹೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ನಮಗೆ INFORMATION ತಿಳಿಸ್ಕೊಡಿ. ಯಾಕಂದರೆ ಈಗ ಈ ಪ್ಲಾಂಟ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಬರೋದು ತುಂಬ ಕಡಿಮೆ ಇದೆ.
ಖಂಡಿತ ತಿಳಿಸ್ಕೊಡ್ತೀನಿ.
ಸೊ ಅದು ಯಾವ ರೀತಿ ನೀವು ಕೊಡ್ತಾ ಇದ್ದೀರಾ ಮತ್ತು ಅದ್ರ ಬಗ್ಗೆ ಯಾವ ರೀತಿ ಅದು ಇದೆ ಅಂತ ಸ್ವಲ್ಪ ಹೇಳಿ ಸರ್.
ಎಸ್, ಆ್ಯಕ್ಚುಲಿ ಫಸ್ಟ್ ನಾವೇನು ಮಾಡ್ತೀವಿ, ಈ ಪ್ಲಾಂಟೇಷನ್ ಮಾಡಬೇಕಂದಾಗ 1.5 by 1.5 ಪಿಟ್ಟನ್ನು ಓಪನ್ ಮಾಡ್ತೀವಿ.
ಹ್ಞೂ ಹಾಂ okay. ಹ್ಞೂ
ಪಿಟ್ಟನ್ನು ಓಪನ್ ಮಾಡಿ ಡಾಕ್ಟರ್ ಬೆರಿನ ಫಿಲಪ್ ಮಾಡ್ತೀವಿ.
ಓಕೆ.
ಫಿಲಪ್ ಮಾಡಿ ಪ್ಲಾಂಟೇಷನ್ ಮಾಡ್ತೀವಿ ಅಷ್ಟೇ.
ಹಾಂ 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 ಓಕೆ. ಡಾಕ್ಟ್ರ್ ಬೆರಿ ಅಂದರೆ ಯಾವ ಥರ ಇದೆ ಸರ್ ಅದು?
ಡಾಕ್ಟರ್ ಬೆರಿ ಅಂತಕ್ಕಂಥದ್ದು ಏನಪ್ಪ ಆಗುತ್ತೆ ನೋಡಿ, ಈ ಥರ ಬರುತ್ತೆ.
ಹಾಂ
ಇದು ಒಂದು ನಮ್ಮದೇ ಓನ್ ಬ್ರ್ಯಾಂಡ್ ಇದು ಫರ್ಟಿಲೈಸರು.
ಹಾಂ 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 ಓಕೆ.
ಮತ್ತು ರೈತರು ಇನ್ನೊಂದು ಮೈಂಡಿಗೆ ಬರುತ್ತೆ ಅವ್ರಿಗೆ, ಏನೋ ಅವ್ರನ್ನ ಪ್ರಮೋಟ್ ಮಾಡ್ತಾವ್ರೆ ಅವ್ರ ಬ್ರ್ಯಾಂಡ್ ಅಂತ ಅಂದ್ಕೊಂಡು.
ಹೌದು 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 ಹೌದು.
ಖಂಡಿತವಾಗ್ಲೂ ಆ ಥರ ಏನೂ ಇಲ್ಲ.
ಹಾಂ
ಇದಕ್ಕೆ ಏನು ಬೇಕೋ ಆ ಥರ ಒಂದು ಮಿಕ್ಸ್ಚರ್ನ ರೆಡಿ ಮಾಡಿದ್ದೀವಿ.
ಹಾಂ ಹಾಂ ಓಕೆ.
ನೀವು ಮಣ್ಣಲ್ಲಿ ಕೂಡ ಬೆಳಿಬೇಕಂದ್ರೆ ಇದನ್ನು ಹಾಕ್ಕೋಬೇಕಾಗತ್ತೆ.
ಹಾಂ. ಓಕೆ.
ಎಂತಕ್ಕಂದರೆ ಇದು ಏನು ಮಾಡುತ್ತಪ್ಪ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್.
ಹೌದು.
ಇದು ಮಣ್ಣಲ್ಲಿರ್ತಕ್ಕಂಥ pHನ ಡೌನ್ ಮಾಡುತ್ತೆ.
ಹಾಂ ಹಾಂ ಹಾಂ.
ನಮ್ದು ಎಷ್ಟಿರುತ್ತೆ, 6.5 7 ಎಷ್ಟೋ ಇರುತ್ತೆ.
ಓಕೆ.
ಅದನ್ನು ಇದು ಈ ಪ್ಲಾಂಟಿಗೆ ಏನು ಬೇಕು ಕಡಿಮೆ ಮಾಡುತ್ತೆ.
ಹಾಂ ಹಾಂ ಹಾಂ. Okay okay.
Plus ಇದರಲ್ಲಿ ಎಲ್ಲ ತರಹದ ನ್ಯೂಟ್ರಿಷನ್ ಇದರಲ್ಲಿದೆ.
ಹ್ಞೂ ಹ್ಞೂ ಹ್ಞೂ.
ಮೈಕ್ರೋ ಆಗಿರ್ಬೋದು, ಮ್ಯಾಕ್ರೋ ಆಗಿರ್ಬೋದು, ಮತ್ತು pHನ ಕಡಿಮೆ ಮಾಡ್ತಕ್ಕಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ, ಎಲಿಮೆಂಟ್ಸ್ ಅಂತ ಹೇಳ್ತೀವಿ.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಪ್ರತಿಯೊಂದು ಇದರಲ್ಲಿ ಇರೋದ್ರಿಂದ ಇದರ ಆರೋಗ್ಯವಾಗಿ ಬೆಳೀಲಿಕ್ಕೆ ಇದು ಸಹಾಯ ಮಾಡುತ್ತೆ.
ಹಾಂ. ಓಕೆ.
ಯಾಕೆಂದರೆ ನಾವು ಏನು ಮಾಡಿದ್ದೀವೋ ಅದನ್ನೇ ಹೇಳಬೇಕಾಗತ್ತೆ.
ಓಕೆ.
ನಾವೇನು ಮಾಡದಿರ್ತಕ್ಕಂಥದ್ದನ್ನ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಹೌದು.
ಸೊ ಇದಕ್ಕೆ ನಾವು ಇದನ್ನು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ.
ಓಕೆ.
ಅಂದರೆ ಸ್ವಲ್ಪ ಟಾಪ್ ಅಪ್ ಮಾಡಲಿಕ್ಕೋಸ್ಕರ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ನ ಹಾಕಿದ್ದೀವಿ.
ಸೊ ಎಷ್ಟೆಷ್ಟು ಕೊಡಬೇಕಾಗತ್ತೆ, ಎಷ್ಟು ತಿಂಗಳಿಗೆ ಒಂದ್ಸರಿ ಕೊಟ್ಟಿದ್ದೀರಾ ನೀವು?
ನೋಡಿ, ಇದೇನಾಗುತ್ತೆ, ಪ್ಲಾಂಟ್ ಗ್ರೋತ್ಗೆ ಅನುಗುಣವಾಗಿ ನಾವು ಕ್ವಾಂಟಿಟಿನ ಜಾಸ್ತಿ ಮಾಡಬೇಕಾಗುತ್ತೆ.
ಹ್ಞೂ. Okay okay.
But ಇದನ್ನು ಒಂದು ಸಲ ಹಾಕಿದ್ರೆ ನೆಕ್ಸ್ಟ್ ಖರ್ಚು ಬರೋಲ್ಲ.
ಹ್ಞೂ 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 ಹ್ಞೂ.
ಸುಮ್ಮನೆ ಅವಾಗವಾಗ ಟಾಪ್ ಅಪ್ ಮಾಡ್ಕೋಬೇಕು.
Okay okay.
Plus ಅದ್ರ ಜೊತೆಗೆ ನಿಮಗೆ NPK ಇರ್ಬೋದು, ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ನೀವು ಅದನ್ನು ಸ್ಪ್ರೇ ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮತ್ತು ಇದಕ್ಕೆ ಮೇಜರಾಗಿ ಬರ್ತಕ್ಕಂಥದ್ದು ಮೂರೇ ಮೂರು ಸಮಸ್ಯೆಗಳು, ಮೇಜರ್ ಪ್ರಾಬ್ಲಮ್ಸ್ ನಾನು ಐಡೆಂಟಿಫೈ ಮಾಡಿದ್ದು.
ಹ್ಞೂ. ಓಕೆ. ಹಾಂ ಹಾಂ.
ಒಂದು, ನಿಮಗೇನಾಗುತ್ತೆ, ಈ ಥರ ಎಲೆಗಳನ್ನ ತಿಂತಕ್ಕಂಥ ಕೀಟಗಳ ಬಾಧೆ.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಇದನ್ನು ನಾವು ಲೀಫ್ ಸಕ್ಕರ್ಸ್ ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಇರತಕ್ಕಂಥದ್ದು ಒಂದು.
ಹೌದು ಸರ್, ಹೌದು. ಹ್ಞೂ
ಎರಡನೇದಾಗಿ ಬಂದು ಇರ್ತಕ್ಕಂಥದ್ದು ನಿಮಗೆ ಫಂಗಸ್.
ಹ್ಞೂ.
ಫಂಗಲ್ ಏನು ಬಂದಿಲ್ಲ, ಬಟ್ ಫಂಗಸ್ ಬರುತ್ತೆ.
ಓಕೆ.
ಬಂದರೆ ಮೂರನೇದಾಗಿ ಐರನ್ ಡಿಫಿಷಿಯನ್ಸಿ ಬರುತ್ತೆ.
ಹ್ಞೂ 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 ಹ್ಞೂ
ಐರನ್ ಡಿಫಿಷಿಯನ್ಸಿ ಬಂದರೆ ಹೆಂಗಿರುತ್ತೆ ಅಂದರೆ, ಇಲ್ಲೆಲ್ಲ ನಮಗೆ ಗಿಡಗಳೆಲ್ಲ ಬ್ರೌನ್ ಕಲರ್ ಟರ್ನ್ ಆಗುತ್ತೆ ಈ ಎಲೆಗಳು.
ಹ್ಞೂ. ಬ್ರೌನ್ ಕಲರು. ಹಾಂ ಹಾಂ ಹಾಂ.
ಬಟ್ ಇಲ್ಲಿ ನಮ್ದು ಆ ಥರ ಯಾವುದು ಏನೂ ಆಗಿಲ್ಲ. Because ಎಂತಕ್ಕಪ್ಪ ಅಂದರೆ ನಮ್ಮದ್ರಲ್ಲಿ ಐರನ್ ಕಂಡು ನಾವು ಪ್ರತಿಯೊಂದನ್ನು ಪ್ರಾಪರಾಗಿ ಮೇಂಟೈನ್ ಮಾಡಿದ್ದೀವಿ.
Okay okay okay.
So ಹಾಗಾಗಿ ನಮಗೆ ಬ್ಯೂಟಿಫುಲ್ಲಾಗಿ ಬೆಳೆದಿರ್ತಕ್ಕಂಥದ್ದು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದೆಲ್ಲ ನಾವು ನ್ಯೂಟ್ರಿಷನೆಲ್ಲ ಹಾಕಿ ಪ್ರಾಪರಾಗಿ ನಾವು ಮೇಂಟೈನ್ ಮಾಡಿದ್ದೆ ಆದರೆ ನೋಡಿ ಈ ಥರ ನಿಮಗೆ ಪ್ರೋಟೀನ್ ಸಿಗುತ್ತೆ.
ಹ್ಞೂ. ಓಕೆ, ಇದು ಆಲ್ರೆಡಿ ಈಗ ಏನು ಬ್ಲ್ಯಾಕ್ ಕಲರ್ ಬಂದಿದೆಯೋ?
ಇದು ನೀವು ತಿನ್ಬೋದು, ತಗೊಳ್ಳಿ, ಒಂದು ಟ್ರೈ ಮಾಡಿ ಬೇಕಾದ್ರೆ ಹೇಗಿರುತ್ತೆ ಅಂತ ತಿಳಿಸಿ ಜನಗಳಿಗೆ.
ಹಾಂ, ತಿನ್ಬೋದು ಈಗ. ಹ್ಞೂ ಹ್ಞೂ ಹ್ಞೂ
ನೀವು ಒಂದು ಕೈಯಲ್ಲಿ ಕಿತ್ಕೊಂಡು ಅದನ್ನು ಟೇಸ್ಟ್ ಮಾಡಿ, ಅದು ನ್ಯಾಚುರಲ್ ಹಂಗೆ ಇರುತ್ತೆ, ಅದೇನೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ. ನೀವೊಂದು ತೊಗೊಳ್ಳಿ ಸರ್ ಅದು.
ನಾನು ತಗೊತೀನಿ.
ಹ್ಞೂ ಹ್ಞೂ. ಸೂಪರ್ ಇದೆ ಟೇಸ್ಟ್ ಮಾತ್ರ.
ಎಲ್ಲ ಹೇಳ್ತಾರೆ ಹುಳಿ ಅಂತ, ಇದು ಲೈಟು ಸೋರ್ನೆಸ್ ಇದೆ, ಬಟ್ ಸೂಪರ್ ಆಗಿದೆ.
ಹ್ಞೂ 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 ಹ್ಞೂ.
ಒಂದು ಸಲ ಇಟ್ಟಿದ ತಕ್ಷಣ ಇನ್ನೂ ತಿನ್ಬೇಕಂತ ಅನಿಸುತ್ತೆ.
ಖಂಡಿತ ಹೌದು.
ಯಾಕಂದರೆ ಇದನ್ನು ಕಡಲೆಪುರಿ ತಿಂತೀವಲ್ಲ ಆ ಥರ ತಿಂದ್ಬಿಡ್ಬೋದು.
ಹ್ಞೂ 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 ಹ್ಞೂ
ಅಂದರೆ ಎಷ್ಟು ತಿಂದ್ರೂ ನಮಗೆ ಬೇಜಾರಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಇನ್ನೊಂದು ಏನು ಹೇಳ್ತಾರೆ, ಡ್ರ್ಯಾಗನ್ ಫ್ರೂಟು ಏನು ಮಾಡ್ತಾರೆ, ಒಂದು ಸಲ ಎಷ್ಟು ಸಲ ತಿಂದಿರ್ತಾರೋ ಗೊತ್ತಿಲ್ಲ, ನಾನು ಎರಡೇ ಸಲ ತಿಂದಿರೋದು, because ಅದು ನಂಗೆ ಇಷ್ಟ ಆಗಿಲ್ಲ.
ಸೂಪರಾಗಿದೆ ಟೇಸ್ಟು. ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಈ ಥರದ್ದು ಏನಾಗುತ್ತೆ, ನೀವು ಎಷ್ಟು ಸಲ ತಿಂದರೂ ನಿಮಗೆ ಬೇಜಾರಾಗಲ್ಲ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಇದೆ.
ಹಾಂ ಹಾಂ.
ಅದಕ್ಕೋಸ್ಕರ ಇದನ್ನು ನಾವು ಸೂಪರ್ ಫುಡ್ ಅಂತ ಕರಿತೀವಿ.
ಸೂಪರ್ ಫುಡ್ ಅಂದರೆ ಇದು ತುಂಬ ಮಾರ್ಕೆಟಿಂಗ್ ವ್ಯಾಲ್ಯೂ ಜಾಸ್ತಿ ಇದೆ.
ಮಾರ್ಕೆಟಲ್ಲಿ ಹೌದು, ಹೆವಿ ಡಿಮ್ಯಾಂಡ್ ಇದೆ.
ಡಿಮ್ಯಾಂಡು. ಹ್ಞೂ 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 ಹ್ಞೂ
ಬಟ್ ನಮ್ಮ ಇಂಡಿಯಾದಲ್ಲಿ ಎಲ್ಲೋ ಅಪರೂಪದಲ್ಲಿ ಬೆಳೀತಿದ್ದಾರೆ.
ಹಾಂ ಹಾಂ ಹಾಂ
ಇದನ್ನು ಬೆಳೆದಿದ್ದೆ ಆದರೆ ನಾವು ಯಾಕೆ ಬೇರೆ ದೇಶಗಳಿಂದ ತರಿಸ್ಕೋಬೇಕು, ನಾವು ಯಾಕೆ ಬೆಳಿಬಾರ್ದು?
ಹೌದು ಹೌದು
ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಸರ್, ಈಗ ಏನಂದರೆ ರೈತರು ಯಾವ್ದಾನ ಒಂದು ಬೆಳೆ ಬೆಳೀತಾ ಇದ್ದಾರೆ ಅಂದರೆ ಸೊ ಎಲ್ಲ ರೈತರು ಅದನ್ನೇ ಬೆಳೆಯಕ್ಕೆ ಟ್ರೈ ಮಾಡ್ತಾರೆ.
ಖಂಡಿತ.
ಸೊ ಇದು ಸರ್, ಇದ್ರಾಗೆ ಪರ್ಟಿಕ್ಯುಲರ್ ಆಗಿ ಏನಾದರೂ ಚಾಲೆಂಜಸ್ ಅಂತ ಬಂದರೆ ಏನು ಬರುತ್ತೆ ಸರ್ ಈಗ?
ಹೇಳಿದೆ ನಿಮ್ಗೆ ಆಲ್ರೆಡಿ, ಮೂರೇ ಅಷ್ಟೇ.
ಹ್ಞೂ ರೋಗಗಳು ಹ್ಞೂ
ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಕಡಿಮೆ.
ಓಕೆ. ಸೊ ನೀರೆಲ್ಲ ಯಾವ ರೀತಿ ಕೊಡಬೇಕಾಗತ್ತೆ ನೀವು?
ನೀರನ್ನು ಏನಪ್ಪ ಅಂತಂದರೆ ಮಳೆಗಾಲದಲ್ಲಿ ಆಲ್ಟರ್ನೇಟ್ ಡೇಸ್, ಮಳೆ ಜಾಸ್ತಿ ಇದ್ದರೆ ಬೇಡ, ಇದನ್ನು ಮಾಯಿಶ್ಚರ್ನ ನೋಡ್ಕೋಬೇಕು ನಾವು.
ಹ್ಞೂ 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 ಓಕೆ.
ಸಾಯಿಲ್ ಮಾಯಿಶ್ಚರ್ ಹೇಗಿದೆ ಅದರ ಮೇಲೆ ನಾವು ನೀರನ್ನು ಕೊಡಬೇಕು.
ಹ್ಞೂ ಓಕೆ.
ಜಾಸ್ತಿ ನೀರನ್ನು ಕೊಡಬಾರ್ದು, because roots ತುಂಬ ಶಾಲೋ ಆಗಿರುತ್ತೆ, ರೂಟ್ ರಾಟ್ ಆಗುತ್ತೆ.
ಓಕೆ. ಹಾಂ ಹಾಂ ಹ್ಞೂ
ಎಷ್ಟು ಬೇಕು ಅಷ್ಟೇ ಕೊಡಬೇಕು. ಬೇಸಿಗೆಗಾಲದಲ್ಲಿ ಎವ್ರಿ ಡೇ ಸ್ವಲ್ಪ ಸ್ವಲ್ಪ ಕೊಡ್ಬೋದು. ಅಂದರೆ ನೀರನ್ನು ಕೊಡಬೇಕು ಅಂತಂದರೂ ಕೂಡ ನೀವು ಬೆಳಿಗ್ಗೆ ಕೊಡಬೇಕು, ಇಲ್ಲ ಸಾಯಂಕಾಲ ಕೊಡಬೇಕು, ಮಧ್ಯಾಹ್ನದಲ್ಲಿ ಕೊಡಬಾರ್ದು.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ
ಇದು ಬೇಸಿಕ್ ರೂಲ್ಸ್ ಇವೆಲ್ಲ ಸಾಮಾನ್ಯವಾಗಿ ನಮ್ಮ ರೈತರಿಗೆಲ್ಲ ಗೊತ್ತಿರುತ್ತೆ.
ಓಕೆ. ಹ್ಞೂ ಹ್ಞೂ
ಬಟ್ ಇದನ್ನು ಮಾಡಿದ್ದೆ ಆದರೆ ರೈತರಿಗೆ ಒಂದು ಒಳ್ಳೆ ಪ್ರಾಫಿಟ್ ಅಂತೂ ಕನ್ಫರ್ಮ್.
ಹಾಂ ಹಾಂ ಸರ್, ಈಗ ನೀವು ಹೇಳಿದ್ರಿ, ಸೊ ನೀವು ಪ್ಲಾಂಟೇಷನ್ ಮಾಡಿ 2 ಮಂತ್ಸ್ಗೆ ಆಲ್ರೆಡಿ ನಮಗೆ ಆಲ್ರೆಡಿ ಫ್ರೂಟ್ಸ್ ಬರ್ತಾ ಇದೆ ಅಂತ ಹೇಳಿದ್ರಿ.
3 ಮಂತ್ಸ್ ಆದಮೇಲೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ, ನಾವು ತೆಗೆದು ಬಿಡ್ತೀವಿ.
3 ಮಂತ್ಸ್ ಆದಮೇಲೆ ಹ್ಞೂ ಹ್ಞೂ
ಅದಾದ ನೆಕ್ಸ್ಟ್ ಫ್ಲವರಿಂಗ್ನ ಅವ್ರು ಇಟ್ಕೊಂಡ್ರೆ ನೋಡಿ ಇಷ್ಟು ಬರುತ್ತೆ. ಇದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದು.
ಎಷ್ಟು ಬರುತ್ತೆ? ಓಕೆ. ಸೊ ಇಷ್ಟು ಬರುತ್ತಲ್ಲ. ಸೊ ಈಗ ಒಂದು ಯಾರಾದರೂ ಒಂದು 100 ಗಿಡ ಇಲ್ಲ ಒಂದು 500 ಗಿಡ ಪ್ಲಾಂಟೇಷನ್ ಮಾಡ್ತಾರೆ. ಸೊ ಅವ್ರು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ರೀತಿ ಪ್ರಾಫಿಟ್ ನೋಡ್ಬೋದು ಸರ್?
ಏನಪ್ಪ ಅಂದರೆ ಇದೊಂದು ಪ್ಲ್ಯಾಂಟಲ್ಲಿ ನಿಮಗೆ ಒಂದು ವರ್ಷ ಅಥವಾ 1.5 ವರ್ಷ ಆಯಿತು ಅಂದರೆ ನಿಮಗೆ ಮಿನಿಮಮ್ 2 kg ಕಡಿಮೆ ಇಲ್ಲ.
ಹ್ಞೂ ಹಾಂ ಮಿನಿಮಮ್ 2.5 kg.
Minimum ಬೇಡ ಬಿಡಿ, ಮಿನಿಮಮ್ 1 kg ಇಟ್ಕೊಳ್ಳಿ.
ಹಾಂ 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 ಓಕೆ.
ನೀವು 1,000 ಗಿಡ ಹಾಕ್ತೀರಾ ಅಂತ ಅಂದ್ಕೊಳ್ಳಿ.
ಹೌದು.
ಆ್ಯಕ್ಚುಲಿ ಒಂದು ಎಕರೆಗೆ ನಾವು 1800ರಿಂದ 2200 ಪ್ಲಾಂಟ್ಸ್ವರೆಗೂ ಹಾಕೋಬೋದು.
ಓಕೆ.
ಬೇಡ, ಅವ್ರ ಬಡ್ಜೆಟ್ ಜಾಸ್ತಿ ಆಗುತ್ತೆ, ಕಡಿಮೆ ಬೇಕು, 1000 ಹಾಕ್ಕೊಳ್ಳಿ.
ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ 2-2 kg ಅಂದ್ರೂ 2 ಟನ್ ಆಯಿತು.
ಓಕೆ ಓಕೆ.
ಮಿನಿಮಮ್ ಪ್ರೈಸು 600 ರೂಪಾಯಿಗೆ ಸೇಲ್ ಮಾಡಿ, 2000 ಬೇಡ, ಎಷ್ಟಾಯಿತು?
ಹೌದು. ಹ್ಞೂ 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 ಆಮೇಲೆ ತುಂಬ ಮೇಂಟೆನೆನ್ಸ್ ತುಂಬ ಕಡಿಮೆ ಇದಕ್ಕೆ.
ಭಾಳ ಕಡಿಮೆ.
ಹಾಂ ಹಾಂ
ದಾಳಿಂಬೆಗೆ ನೀವು ಎಷ್ಟು ಸ್ಪ್ರೇ ಮಾಡಬೇಕು ಅಥವಾ ಅದಕ್ಕೆ ಇದಕ್ಕೆ ಎಷ್ಟೊಂದು ಖರ್ಚು ಮಾಡಬೇಕು, ಅಷ್ಟು ಬರೋದೇ ಇಲ್ಲ.
ಹೌದು ಹೌದು. ಹ್ಞೂ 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 ಹಾಂ ಹೌದು.
ನೀವು ಬರ್ತಕ್ಕಂಥದ್ದು ಏನು, ಅದಕ್ಕೆ ಹೊಟ್ಟೆ ತುಂಬ ಊಟ ಅಷ್ಟೇ, ನೀರು, ಊಟ, ಮತ್ತು ಇನ್ಸೆಕ್ಟ್ಸ್ ಅದು ಸ್ವಲ್ಪ ನೋಡ್ಕೋಬೇಕು, ಮಾನಿಟ್ರ್ ಮಾಡಬೇಕು.
ಓಕೆ.
ಸುಮ್ಮನೆ ಹಾಕ್ಬಿಟ್ಟಿದ್ದೀವಿ ಹಂಗೆ ಬರಲ್ಲ, ಅಬ್ಸರ್ವೇಷನ್ ಇರಬೇಕು.
ಹೌದು ಹೌದು ಹೌದು. ಅಬ್ಸರ್ವ್ ಮಾಡಬೇಕು. ಓಕೆ ಸರ್, ಈಗ 3 ಮಂತ್ಸ್ ಆದಮೇಲೆ ಫ್ಲವರಿಂಗ್ ಆಗುತ್ತಲ್ವಾ?
ಓಕೆ,
ಫ್ಲವರಿಂಗ್ ಆದಮೇಲೆ ಯಾವ ರೀತಿ ಇರುತ್ತೆ ಸರ್? ಇದೇನು ಈಗ ಇಂಥ ಮಂತಲ್ಲಿ ಅಂತ ಇರುತ್ತೆ, ರೆಗ್ಯುಲರ್ ಕಂಟಿನ್ಯೂಸ್ ಬರ್ತಾ ಇರುತ್ತೆ ಫ್ರೂಟ್ಸು?
ನೋಡಿ, ಇದು ಏನಾಗುತ್ತೆ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನಿಮಗೆ ಈ ಒಂದು ಗಿಡದಲ್ಲಿ ನೋಡಿದ್ರೆ ನೋಡಿ, ಇದು ಫ್ಲವರಿಂಗ್ ಇದೆ, ಇದೆಲ್ಲ ಫ್ಲವರಿಂಗ್ ಇದೆ.
ಹಾಂ ಹಾಂ ಓಕೆ. ಹ್ಞೂ
ಈ ಫ್ಲವರಿಂಗ್ ಆಲ್ರೆಡಿ ಬಿದ್ದು ಇಲ್ಲಿ ನಿಮ್ಮ ಕಾಯಿಗಳು ಕೂಡ ಕಾಣಿಸ್ತಿದೆ, ಬಡ್ಸ್ ಇಲ್ಲೇ ಇದೆ ನೋಡಿ, ಪಕ್ಕದಲ್ಲೇ ಇದೆ.
ಹೌದು ಸರ್, ಹಿಂದೆಗಡೆ. ಹ್ಞೂ ಹ್ಞೂ ಹೌದು.
ಅದಾದ ನಂತರ ಈ ಸ್ಟೇಜಿಗೆ ಬರುತ್ತೆ.
ಹಾಂ ಓಕೆ.
ಇದು ನಿಮ್ಗೆ ಒಂದೊಂದು ಕ್ಲಸ್ಟರಲ್ಲಿ ನಿಮಗೆ, ಇದು ಒಂದು ಕ್ಲಸ್ಟರ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹೌದು.
ಈ ಒಂದು ಕ್ಲಸ್ಟರಲ್ಲಿ ನಿಮಗೆ ಸುಮಾರು 15ರಿಂದ 15 ಪ್ಲಸ್ ಫ್ರೂಟ್ಸ್ ನಿಮಗೆ ಸಿಗುತ್ತೆ.
ಹ್ಞೂ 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 ಹ್ಞೂ
ಒಂದೊಂದು ಕ್ಲಸ್ಟರ್ ಅಂದರೆ ಒಂದೊಂದು ಗುಚ್ಚಿ ಏನು ಹೇಳ್ತೀರಾ ನೀವು ಆ ಥರ.
ಹೌದು, ಗುಚ್ಚು.
ಓಕೆನಾ?
ಹ್ಞೂ ಹ್ಞೂ
ಸೊ ಇದೇನಾಗುತ್ತೆ, ಇದು ನೋಡಿ, ಇದು ಇನ್ನೇನು ಹಣ್ಣಾಗೋ ಸೀಸನ್ಗೆ ಟರ್ನ್ ಆಗ್ತಾ ಇದೆ.
ಹೌದು.
ಇದು ಇನ್ನೇನು ಪಿಂಕಿಶ್ ಅಂತ ಹೇಳ್ತೀವಿ, ಇದು ಬ್ಲೂ ಕಲರ್, ಇದು ರಿಪ್ಪನ್ನು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ದಿನ ಹೋದರೆ ಇದನ್ನು ನಾವು ತಿಂದ್ಬಿಡ್ಬೋದು.
ಓಕೆ.
ಅಂದರೆ ಒಂದೇ ಗಿಡದಲ್ಲಿ ನಿಮ್ಗೆ ಏನಾಗುತ್ತೆ, ಈ ಕಡೆ ನೋಡಿ ನಿಮ್ಗೆ ಹಣ್ಣು ಆಗಿಬಿಟ್ಟಿದೆ.
ಹ್ಞೂ ಹೌದು ಸರ್, ಇಲ್ಲಿ ಆಲ್ರೆಡಿ ಹಣ್ಣು ಆಗಿದೆ.
ಹೌದು. ಸೊ ಏನಾಗುತ್ತೆ, ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇನ್ನೊಂದೇನಪ್ಪ ಅಂತಂದರೆ, ಇದರ ವಿಶೇಷತೆ ಏನಂದರೆ, ನಿಮಗೆ ಒಂದೇ ಸಲ ಇದು ಕಟಾವು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ನಿಮಗೆ ಕಂಟಿನ್ಯೂಸ್ ಪ್ರೋಸೆಸ್ ಆಗಿ ಒಂದು 2 to 3 months ನಿಮಗೆ ಬರ್ತಾನೆ ಇರುತ್ತೆ.
ಸೊ ಈಗ 3 ಮಂತ್ಸ್ ಆದಮೇಲೆ ರೈತರು ಆಮೇಲೆ ಒಂದ್ಸರಿ ಫ್ಲವರಿಂಗ್ ಆದಮೇಲೆ ಅಟ್ಲೀಸ್ಟ್ ವೀಕ್ಲಿ
ವೀಕ್ಲಿ ಇಲ್ಲ, 3 days once ಪಿಕ್ ಮಾಡ್ಬೋದು.
ಪಿಕ್ ಮಾಡ್ತಾ ಇರ್ಬೋದು, ಅಮೌಂಟ್ ನೋಡ್ತಾ ಇರ್ಬೋದು, ಹಂಗೇನೆ ಕಂಟಿನ್ಯೂಸ್ ಆಗಿ ಆಗ್ತಲೇ ಇರುತ್ತೆ.
ಅದು ಬಿಡಿ, ಅದ್ರ ಕಥೆನೇ ಬೇರೆ. ಕಂಟಿನ್ಯೂಸ್ ಆಗಿರುತ್ತೆ ಇದು. ಕಂಟಿನ್ಯೂಸ್ ಒಂದು ಸುಮಾರು ಒಂದು 2.5 ತಿಂಗಳವರೆಗೂ ನಿಮ್ಗೆ ಹಣ್ಣು ಬರುತ್ತೆ.
ಓಕೆ.
ಅಂದರೆ ಆ ಒಂದು ಪೀರಿಯಡ್ ಆಫ್ ನಿಮಗೆ ಅದು ಫೈನಾನ್ಷಿಯಲ್ ಪೀರಿಯಡ್ ಅಂತಲೇ ಹೇಳ್ಬೋದು.
Okay okay okay
so ಅದೊಂದು ಬರ್ತಾ ಇರುತ್ತೆ, ನೀವು ತಗೊತಾ ಇರಬೇಕು, ಮಾರ್ಕೆಟಿಂಗ್ ಕಳಿಸ್ಬೋದು ಒಂದು.
ಹ್ಞೂ ಓಕೆ ಹ್ಞೂ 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 ಯಾವಾಗ ಫ್ರೂಟ್ಸ್ ಬರೋ ಹ್ಞೂ
ಇನ್ನೊಂದು ಏನಪ್ಪ ಅಂತಂದರೆ, ಆ ಟೈಮ್ನಲ್ಲಿ ಇದಕ್ಕೆ ನೀರನ್ನು ಕೊಡಬಾರ್ದು. ಫ್ರೂಟಿಂಗ್ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟೇ ಕೊಡಬೇಕು, ಲಿಮಿಟಲ್ಲಿ ಕೊಡಬೇಕು.
ಹ್ಞೂ ಹ್ಞೂ
ಇದಕ್ಕೆ ಇದು ಪ್ರೊಸೀಜರು ಸ್ವಲ್ಪ ಬೇರೆ ಬೇರೆ ಥರನೇ ಇದೆ.
ಹ್ಞೂ
ಒಂದೇ ವಿಡಿಯೋದಲ್ಲಿ ಮಾಡೋದ್ರಿಂದ ಬಹುಶಃ ಅವ್ರಿಗೆ ಅರ್ಥ ಆಗೋದಿಲ್ಲ ಅಂತ ಅನ್ಸುತ್ತೆ.
ಹೌದು ಸರ್, ಹೌದು.
ಯಾಕೆಂದರೆ ಇದು ನೋಡಲಿಕ್ಕೆ ಎಷ್ಟು ಚಿಕ್ಕದಾಗಿದೆಯೋ ಅದ್ರದ್ದು ಪ್ರೋಸೆಸ್ ಸ್ವಲ್ಪ ಲಾಂಗ್ ಇದೆ.
ಹೌದು. ಸೊ ನೋಡಲಿಕ್ಕೆ ತುಂಬ ಚಿಕ್ಕ ಗಿಡ ಅನಿಸುತ್ತೆ, ಬಟ್ ಇದರಲ್ಲಿ ಬರುವಂಥ ಫ್ರೂಟ್ಸ್ ಆಗ್ಬೋದು, ಅದು ವ್ಯಾಲ್ಯೂ ಆಗ್ಬೋದು, ತುಂಬ ವ್ಯಾಲ್ಯೂಬಲ್ ಆಗಿದೆ.
ಇನ್ಕಮ್ ಏನಪ್ಪ ನನ್ನ ಪ್ರಕಾರ, ನನ್ನ ಒಂದು ಈ ಒಂದು ಆಫ್ಟರ್ ಸಿಂಗ್ ಇದೆಲ್ಲ ನೋಡಿದ ನಂತರ ಏನನ್ಸುತ್ತೆ, 1 ಎಕರೆ ಅಥವಾ 2 ಎಕರೆ ಒಬ್ಬ ರೈತನ ಹತ್ರ ಮಿನಿಮಮ್ ಇರುತ್ತೆ.
ಹಾಂ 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 ಹೌದು, ಖಂಡಿತ ಇರುತ್ತೆ.
1 ಎಕರೆ ಮಾಡಿಕೊಂಡ್ರೆ ಅವನು ಒಂದು ಫ್ಯಾಮಿಲಿ ಸೆಟ್ಲ್ ಆಗ್ಬೋದು.
ಹ್ಞೂ ಆರಾಮಾಗಿ.
ಒಂದೇ ಎಕರೆ ಏನು ಬೇಕಾಗಿಲ್ಲ.
ಹಾಂ ಹಾಂ ಸೊ ಈಗ ಆಯಿತು, ನೀವು ಆಲ್ರೆಡಿ ತಂದು ನೀವು ಆಲ್ರೆಡಿ ಏನೋ ನಾಟಿ ಮಾಡಿದ್ದೀರಾ, ಮತ್ತು ಇನ್ನೊಂದು ಬ್ಯಾಚ್ ತರಿಸಿಟ್ಕೊಂಡಿದ್ದೀರಾ.
ಹೌದು.
ಸೊ ರೈತರಿಗೆ ಯಾರಿಗಾನ ಬೇಕು ಅಂದಾಗ ಅವ್ರಿಗೇನೋ ನೀವೇನಾದರೂ ಹೆಲ್ಪ್ ಮಾಡೋಕ್ಕಾಗತ್ತಾ? ಮತ್ತು ಏನೋ ಪ್ಲಾಂಟ್ಸ್ ಆಗ್ಬೋದು, INFORMATION ಆಗ್ಬೋದು, ನೀವು ಯಾವ ರೀತಿ ಕೊಡ್ತೀರಾ ಸರ್ ಅವ್ರಿಗೆ?
ಖಂಡಿತ. ಆ್ಯಕ್ಚುಲಿ ಆ ಒಂದು ಕಾರಣಕ್ಕೋಸ್ಕರನೇ ನಾವು ನಮ್ಮ ಸ್ನೇಹಿತರೆಲ್ಲ ಒಂದಿನ ಕೂತ್ಕೊಂಡು ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡ್ತಾಯಿದ್ವಿ.
ಹಾಂ ಓಕೆ.
ಬರೀ ನೀನು ಒಬ್ಬನೇ ಬೆಳೆದು ಸ್ವಾರ್ಥಿ ಆಗ್ಬೇಡ, ಒಂದು 4 ಜನಕ್ಕೆ ಹೇಳ್ಕೊಡು, ನಿನ್ನ ಗಂಟೆನೂ ಹೋಗುತ್ತೆ ಅಂತ ಅಂದರು.
ಹೌದು, ಖಂಡಿತ. ಹಾಂ
ಆ ಟೈಮ್ನಲ್ಲಿ ಆವಾಗ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿರಲ್ಲ, ಟು ಬಿ ಆನೆಸ್ಟ್.
ಹಾಂ ಹಾಂ ಓಕೆ.
ಆಮೇಲೆ ಕಾಲಕ್ರಮೇಣ ಏನಾಯಿತು, ಹೌದಲ್ವಾ ಬಿಡು, ಯಾಕೆಂದರೆ ರೈತರಿಗಿರ್ತಕ್ಕಂಥ ಸಮಸ್ಯೆಗಳು ನೂರಾರು ಪಾಪ.
ಹ್ಞೂ ಹ್ಞೂ ಹೌದು.
ಯಾಕಂದ್ರೆ ನಾವು ರೈತರ ಕುಟುಂಬದಿಂದ ಬಂದಿರತಕ್ಕಂಥವ್ರು, ನಮ್ಮದು ರೇಷ್ಮೆ ಪ್ರತಿಯೊಂದು ನಮ್ಮ ತಾತನ ಕಾಲದಿಂದ ಮಾಡ್ಕೊ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಇನ್ನೊಂದೇನಪ್ಪ ಅಂತಂದರೆ ಯಾರೂ ಕೂಡ ಉದ್ಧಾರ ಆಗಿಲ್ಲ. ಮತ್ತು ಇನ್ನೊಂದು ನಿಮಗೆ ಲಾಜಿಕಾಗಿ ಹೇಳ್ಬೇಕಂತಂದರೆ, ಪ್ರತಿಯೊಂದು ದಿನ ಎಷ್ಟೋ ರೈತರು ಸೂಸೈಡ್ ಮಾಡ್ಕೋತಾರೆ.
ಹ್ಞೂ ಹೌದು. ಹ್ಞೂ ಖಂಡಿತ.
ಕಾರಣ ಇಷ್ಟೇ, ಅವ್ರಿಗೆ ಮಾಡೋಕ್ಕಾಗದೆ ಸೂಸೈಡ್ ಮಾಡ್ಕೊಳ್ಳಲ್ಲ, ಕಮಾಯಿ ಬರ್ತಾ ಇಲ್ಲ ಅಂದರೆ ಪ್ರಾಫಿಟ್ ಆಗ್ತಿಲ್ಲ ಅಂತ ಸೂಸೈಡ್ ಮಾಡ್ಕೋತಾರೆ.
ಹ್ಞೂ
ಏನೋ ಲೋನ್ ತೊಗೊಂಡಿರ್ತಾರೆ, ಏನೋ ಸಮಸ್ಯೆಗಳಿರುತ್ತೆ.
ಹೌದು. ಹ್ಞೂ
ಅಟ್ಲೀಸ್ಟ್ ನಮ್ಮ ಸಂಸ್ಥೆ ಕಡೆಯಿಂದ ಆ ರೈತರುಗಳಿಗೆ ಒಂದು ಒಳ್ಳೆಯ ಕ್ವಾಲಿಟಿನಲ್ಲಿ ಅವ್ರ ಜೀವನ ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಸಿಗ್ತು ಅಂದರೆ ಖಂಡಿತ ನಾವು ಹೆಲ್ಪ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ಇದು ನಾವು ಇರ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ, ನಮ್ಮ ಕೆಲಸ ಗಟ್ಟಿಯಾಗಿರಬೇಕು,
ಹ್ಞೂ ಹ್ಞೂ ಹೌದು ಸರ್, ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ನಾನು ನೋಡ್ದಂಗೆ ಬ್ಲೂಬೆರಿ ಎಂಬುದು ನಿಮ್ಮ ಇದರಲ್ಲೇ ಫಸ್ಟ್ ನೋಡ್ತಾ ಇರೋದು. ಸೊ ಇದು ಫ್ಯೂಚರಲ್ಲಿ ಇನ್ನೂ ಒಳ್ಳೆ ಗ್ರೋತ್ ಆಗುತ್ತೆ. ಈಗ ಬಿಗಿನಿಂಗಲ್ಲಿ ಯಾರು ಬೆಳ್ಕೊತಾರೋ ಒಳ್ಳೆ ದುಡ್ಡು ಮಾಡ್ಬೋದು.
ಒಳ್ಳೆ ದುಡ್ಡು ಮಾಡ್ಬೋದು.
ಓಕೆ ಸರಿ, ರೈತರು ಬೇಕಂದ್ರೆ ಯಾವ ರೀತಿ ಪ್ರೊಸೆಸ್ ಇರ್ತದೆ ಸರ್?
ನೋಡಿ, ರೈತರಿಗೆ ಅಂತ ಏನು ಮಾಡ್ತೀವಿ ಅಂದರೆ, ನಮ್ಮ ಸಂಸ್ಥೆಯಲ್ಲಿ ಮೇಯ್ನಾಗಿ ಅವ್ರಿಗೋಸ್ಕರ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಯಾರ ರೈತರು ಇಂಟ್ರೆಸ್ಟ್ ಇರ್ತಕ್ಕಂಥವ್ರು, ದಯವಿಟ್ಟು ಟೈಮ್ ಪಾಸ್ ಮಾಡ್ತಕ್ಕಂಥವ್ರು ಬರಬೇಡಿ, ಯಾಕಂದ್ರೆ ನಮ್ಗೆ ಅಷ್ಟು ಟೈಮು ಇಲ್ಲ.
ಹ್ಞೂ. ಓಕೆ, ಹೌದು.
ಯಾಕೆ ನಾನು ಮೊದಲೇ ಹೇಳ್ಬಿಡ್ತೀನಿ, ಕ್ಲಿಯರ್ ಮಾಡಿಬಿಡ್ತೀನಿ.
ಹ್ಞೂ
ಯಾರು ಮಾಡಬೇಕಂತ ಅಂದ್ಕೊಂಡಿದ್ರು, ನೀವು ಸಣ್ಣ ಪ್ರಮಾಣದಲ್ಲಿ ಮಾಡ್ತೀರಾ, ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀರಾ, ಯಾವ ಪ್ರಮಾಣದಲ್ಲಿ ಮಾಡ್ತೀರಾ ಅನ್ನೋದು ನಮಗೆ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ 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 ಹ್ಞೂ
ನೀವು ಮಾಡ್ತೀರಾ ಅಂದರೆ ನಿಮಗೆ ಬನ್ನಿ, ಕ್ವಾಲಿಟಿ ಪ್ಲ್ಯಾನ್ಸ್ ಕೊಡ್ತೀವಿ, ಕ್ವಾಲಿಟಿ ಕನ್ಸಲ್ಟೇಷನ್ ಕೊಡ್ತೀವಿ, ಹೇಗೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಹಾಂ, ಇನ್ನೂ ಹೇಳಬೇಕಂತಂದರೆ ನಮ್ಮ ಎಕ್ಸ್ಪರ್ಟ್ಸ್ ಇರ್ತಾರೆ, ಅವರು ಮಂತ್ಲಿ ಒಂದು ಸಲ ವಿಸಿಟ್ ಮಾಡ್ತಾರೆ ನಿಮ್ಮ ಆರ್ಚರ್ಡ್ಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಲ್ಲಿ ಏನು ಸಮಸ್ಯೆಗಳಿದೆ ಪ್ರತಿಯೊಂದನ್ನು ಅವ್ರು ಅಲ್ಲೇ ನಿಂತು ನಿಮಗೆ ಬಗೆಹರಿಸ್ಕೊಡ್ತಾರೆ.
ಹಾಂ. ಓಕೆ.
ಅಲ್ಟಿಮೇಟ್ಲಿ ನಮ್ಮ ಉದ್ದೇಶ ಏನಪ್ಪ, ನಿಮ್ಮ ಹಣ್ಣು ಬರೋವರೆಗೂ ನಿಮ್ಮ ಜೊತೆ ಇರ್ತೀವಿ.
ಹಾಂ ಹಾಂ.
ಹಣ್ಣು ಬಂದಮೇಲೆ ನಿಮಗೆ ಪ್ರಶ್ನೆ ಬರ್ತಕ್ಕಂಥದ್ದು ಮಾರ್ಕೆಟಿಂಗ್.
ಹೌದು, ಮೇಯ್ನ್ ಮಾರ್ಕೆಟಿಂಗ್. ಹೌದು.
ಈ ಮಾರ್ಕೆಟಿಂಗು ಸಣ್ಣ ಕ್ವಾಂಟಿಟಿ ಇದ್ದರೆ ನಾವೇ ತಗೋತೀವಿ.
ಹ್ಞೂ ಹ್ಞೂ
ದೊಡ್ಡ ಪ್ರಮಾಣದಲ್ಲಿ ಕ್ವಾಂಟಿಟಿ ಇತ್ತು ಅಂದರೆ ನಮ್ಮದು ಸುಮಾರು ಕಂಪ್ನಿಗಳ ಜೊತೆ ಟೈಅಪ್ ಮಾಡ್ಕೋತಾ ಇದ್ದೀವಿ, ಅವರು ಬಂದು ನಿಮ್ಮ ಹತ್ರ ತಗೊಳ್ಳೋ ಥರ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ.
ಹ್ಞೂ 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 ಹ್ಞೂ. ಸೊ ಮಾರ್ಕೆಟಿಂಗ್ ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ಮಾರ್ಕೆಟಿಂಗ್ ನಿಮಗೇನು ಸಮಸ್ಯೆ ಆಗೋದಿಲ್ಲ, ಅದು ನಾವೇ ತೊಗೊತೀವಿ, ಇಲ್ಲ ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಕಡೆಯಿಂದ ಇರುತ್ತೆ ಪಕ್ಕ. ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲ ನಮ್ಮ ಸಂಸ್ಥೆನೆಲ್ಲ ಪರ್ಚೇಸ್ ಮಾಡಿ ನಾವೇನೋ ಬೇರೆ ಪ್ಲ್ಯಾನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸಿಂಪಲ್, ನಿಮ್ಮದು ಕಡಿಮೆ ಕ್ವಾಂಟಿಟಿ ಬೆಳೀತೀರಂದ್ರೆ ಬ್ಲಿಂಕಿಟ್ ಜೊತೆ ಟೈಪ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಸುಮಾರು ಕಮರ್ಷಿಯಲ್ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಇದೆ, 100% ಹೆಲ್ಪ್ ಮಾಡ್ತೀವಿ ಅವರಿಗೆ.
ಅದೆಲ್ಲ ನೀವು ಹೆಲ್ಪ್ ಮಾಡ್ತೀರಲ್ವ ಸರ್? ಹಾಂ ಹಾಂ ಹಾಂ
ಅಲ್ಲೆಲ್ಲ ಬಂತು ಅಂದರೆ 2,000, 1,000, 1,500 ಮಿನಿಮಮ್ ರೇಟ್ ಕೊಡ್ತಾರೆ ಅವರು ಆನ್ಲೈನ್ಗೆಲ್ಲ ಬಂತು ಅಂದರೆ.
ಹಾಂ ಹಾಂ ಹಾಂ. ಓಕೆ.
ಅದೊಂದೇ ಅಲ್ಲ, ನಿಮ್ಮ ಲೋಕಲ್ ಜನಗಳಿಗೆ ಅದ್ರ ಬಗ್ಗೆ ತಿಳಿಸಿದ್ರೆ ಅವರೇ ತೊಗೊತಾರೆ.
ಹ್ಞೂ ಹ್ಞೂ ಹೌದು.
ಬೆಂಗಳೂರು ಇರ್ತಕ್ಕಂಥ ಎಷ್ಟೋ ಜನ ಇದಕ್ಕೆ ಗೊತ್ತಾದ್ಮೇಲೆ ಇದ್ರ ಬಗ್ಗೆ ಇದನ್ನು ಕನ್ಸ್ಯೂಮ್ ಮಾಡ್ತಕ್ಕಂಥ ಜಾಸ್ತಿ ಮಾಡಿದ್ದಾರೆ.
ಹಾಂ. ಹೌದು.
Because ಇದರಲ್ಲಿ ಇರ್ತಕ್ಕಂಥದ್ದು ಒಂದಲ್ಲ ಎರಡಲ್ಲ ಪ್ರಾಪರ್ಟೀಸ್.
ಹಾಂ ಹಾಂ
ಶುಗರ್ನ ಕಡಿಮೆ ಮಾಡುತ್ತೆ, ಆ್ಯಂಟಿ ಕ್ಯಾನ್ಸರಾಗಿ ವರ್ಕ್ ಮಾಡುತ್ತೆ, ಕ್ಯಾನ್ಸರೇ ಬರ್ಸೋಕೆ ಬಿಡಲ್ಲ.
ಹಾಂ ಹಾಂ.
ಅದಾದಮೇಲೆ ನಿಮಗೆ ಹೃದಯ ಅದು ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಅದು ಬರೋದಿಲ್ಲ.
ಹಾರ್ಟ್ ಅಟ್ಯಾಕ್. ಹ್ಞೂ
ಮತ್ತು ಸಣ್ಣ ಮಕ್ಕಳಿದ್ರೆ ದಿನ ನೀವು ಅವ್ರಿಗೆ ಒಂದಿಷ್ಟು ಒಂದು ಫಿಸ್ಟ್ ಅಷ್ಟು ಕೊಡ್ತಾ ಹೋದರೆ ಅವ್ರಿಗೆ ಬ್ರೈನ್ ಯಾವ ರೇಂಜಿಗೆ ಅವ್ರಿಗೆ ಎನ್ಲಾರ್ಜ್ ಆಗುತ್ತೆ ಅಂದರೆ you don't know, ಅಷ್ಟು ಒಂದು ಐಕ್ಯೂನೆಸ್ ಬರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ. ಸೊ ಈಗ ಒಂದು ಕೆಜಿಗೆ 2,500 ಇರೋದಕ್ಕೆ ಕಾರಣ ಇದು, ಇದರಲ್ಲಿರುವಂಥ ಪೌಷ್ಟಿಕಾಂಶ ಅಂಶಗಳು.
ಹಾಂ ಹೌದು, ಅದಕ್ಕೆ ಇದನ್ನು ನೋಡಿ ಸೂಪರ್ ಫುಡ್ ಅಂತ ಹೇಳ್ತಾರೆ.
ಹ್ಞೂ
ಯಾಕಂದರೆ ಒಂದು ಕ್ಲಿನಿಕಲ್ ರಿಸರ್ಚ್ ಪ್ರಕಾರ ಇದರಲ್ಲಿ ಇರ್ತಕ್ಕ ಆಂಟಿ ಆಕ್ಸಿಡೆಂಟ್ಸ್ ನಂಬರ್ ಎಷ್ಟು ಬರುತ್ತೆ ಗೊತ್ತಾ?
ಹ್ಞೂ ಹ್ಞೂ
314 ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಸು ಬೇರೆ ಯಾವ ಫ್ರೂಟಲ್ಲೂ ಇಲ್ಲ.
ಹ್ಞೂ
ಇದು ಫಸ್ಟ್, ಇದು ಸೆಕೆಂಡ್ ಬಂದು ಪ್ಲಮ್, ಥರ್ಡ್ ಬಂದು ಆ್ಯಪಲ್,
ಹ್ಞೂ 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 ಹ್ಞೂ. ಓಕೆ
ಆಮೇಲೆ ಪೋಮೋಗ್ರಾನೆಟ್ ಅವು ಇವು ಬರುತ್ತೆ.
ಓಕೆ.
ಸೊ ಇದು ವರ್ಲ್ಡಲ್ಲಿ ನಂಬರ್ 1 ಆಂಟಿ ಆಕ್ಸಿಡೆಂಟ್ಸ್ ರಿಚ್ ಇರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಸ್ ಇರ್ತಕ್ಕಂಥ ಫ್ರೂಟ್ ಅಂದರೆ ಬ್ಲೂಬೆರಿ.
ಸೊ ಹಂಗಾಗಿ
ಹಾಗಾಗಿ ಇದಕ್ಕೆ ನಾವೇನಂತ ಹೆಸರಿಟ್ಟಿದ್ವಿ ನಮ್ಮ ಸಂಸ್ಥೆ ಕಡೆಯಿಂದ ಅಂದರೆ ಬ್ಲೂ ಡೈಮಂಡ್ಸ್ ಅಂತ ಹೇಳ್ತೀವಿ.
ಹಾಂ, ಬ್ಲೂ ಡೈಮಂಡ್ಸ್.
ಯಾಕೆಂದರೆ ಇದು ಡೈಮಂಡಿಗೆ ಏನು ವ್ಯಾಲ್ಯೂ ಇರುತ್ತೋ ಫ್ಯೂಚರಲ್ಲಿ ಆ ರೇಂಜಿಗೆ ವ್ಯಾಲ್ಯೂ ಬರುತ್ತೆ.
ಹಾಂ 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 ಹಾಂ. ಓಕೆ.
ಹಾಗಾಗಿ ನಾವು ಬ್ಲೂ ಡೈಮಂಡ್ಸ್ ಅಂತ ನಾವು ಕರಿತೀವಿ ಇದನ್ನು.
ಸರ್, ರೈತರಿಗೆ ಏನಂದ್ರೆ ಇದು ಹೊಸ ಬೆಳೆ ಆಗಿರೋದ್ರಿಂದ ಬ್ಲೂಬೆರಿ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಯಾಕಂದರೆ ತುಂಬ ಬೆಳೆಗಳು ರೈತರು ಬೆಳೀತಾ ಇದ್ದಾರೆ. ಅದಕ್ಕೂ ಕಂಪೇರ್ ಮಾಡ್ಕೊಂಡು ಇದಕ್ಕೂ ಏನು ಡಿಫ್ರೆನ್ಸ್ ಸರ್? ಯಾವ ರೀತಿ ಪ್ರಾಫಿಟ್ ನೋಡ್ಬೋದು ರೈತರು?
ಓಕೆ, ಏನಪ್ಪ ಅಂತಂದರೆ ಇವತ್ತಿನ ಟ್ರೆಂಡಲ್ಲಿ ಇರ್ತಕ್ಕಂಥದ್ದು ಕೆಲವೊಂದಷ್ಟು ಕ್ರಾಪ್ಸ್ ಇದೆ.
ಹೌದು.
ಉದಾಹರಣೆ ಡ್ರ್ಯಾಗನ್ ಫ್ರೂಟ್ ಅಂತಾರೆ.
ಹೌದು.
ಅದು ಕಾಕ್ಟಸ್ ಫ್ಯಾಮಿಲಿ, ಸುಮಾರು ಜನಕ್ಕೆ ಅದು ಇಷ್ಟನೇ ಆಗಲ್ಲ. ಒಂದು ಇನ್ನೊಂದು ಪೋಮಗ್ರಾನೈಟ್ ಅಂತ ಹೇಳ್ತಾರೆ. ಅದಕ್ಕೆ ವಿಲ್ಟ್ ಬಂತು ಅಂದರೆ ಫುಲ್ ಆರ್ಚಿಡೇ ಹೋಗ್ಬಿಡುತ್ತೆ. ಮತ್ತು ಅದು ಮೇಂಟೆನೆನ್ಸ್ ಕಾಸ್ಟು ತುಂಬ ಜಾಸ್ತಿ.
ಓಕೆ.
ಮತ್ತು ಅವಕಾಡೋ ಅಂತ ಹೇಳ್ತಾರೆ. ನಾವು ಎಷ್ಟೇ ಅವಕಾಡೋ ಬೆಳೆದ್ರೂ ಕೂಡ ಸೌತ್ ಆಫ್ರಿಕಾ ಅಷ್ಟು ಕ್ವಾಲಿಟಿ ಬರೋಕ್ಕೆ ನಮ್ಮ ಕೈಲಿ ಸಾಧ್ಯನೇ ಇಲ್ಲ, ತರ್ಸೋಕ್ಕಾಗಲ್ಲ.
ಹೌದು.
ಓಕೆನಾ? ಅದು ಈ ನೆಕ್ಸ್ಟು ಆಪಲ್ ಅಂತ ಹೇಳ್ತಾರೆ.
ಹೌದು.
ಈ ಆಪಲ್ ಅನ್ನೋ ಅಧ್ಯಯನ ನಾನು ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೈಂಟಿಫಿಕ್ ಆಗಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಫೇಕ್ ಆಗ್ತಿದೆ ಅಂತಕ್ಕಂಥದ್ದು ಮುಂದಿನ ದಿನಗಳು ನಾನು ತಿಳಿಸ್ಕೊಡ್ತೀನಿ.
ಓಕೆ. ಓಕೆ.
ಈಗ ಆ ಸಬ್ಜೆಕ್ಟ್ ಬೇಡ, ನಾನು ಇದ್ರ ಮಾತ್ರ ಹೇಳ್ತೀನಿ. ಇದೇನಪ್ಪ ಅಂತಂದರೆ
ಈಗ ಬೇರೆ ಹಣ್ಣುಗಳು ಬೆಳೆಯೋದಕ್ಕೂ ಬೆಳೆ ಬೆಳೆಯೋದಕ್ಕೂ ಇದಕ್ಕೂ ಏನು ಖರ್ಚು ವೈಸ್ ಆಗ್ಬೋದು, ಮೇಂಟೆನೆನ್ಸ್ ಆಗ್ಬೋದು, ಮತ್ತು ಏನೋ ರೋಗಗಳು ಯಾವ ಥರ ಇದೆ
ಖಂಡಿತ ನಾನು ಹೇಳ್ತೀನಿ ನೋಡಿ. ಇದು ಏನಪ್ಪ ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ಇನ್ವೆಸ್ಟ್ಮೆಂಟ್ ಆಗ್ಬೋದು.
ಓಕೆ.
ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಲೈಫ್ ಟೈಮ್ ಇನ್ಕಮಿಂಗ್ ಮಿನಿಮಮ್ 50 ವರ್ಷದ ಗಿಡಗಳು ತನಕ ಇರುತ್ತೆ ಒಂದು ಸಲ ಮಾಡಿದ್ರೆ.
ಓಕೆ. ಒಂದು ಸಲ ನಾಟಿ ಮಾಡಿದ ಗಿಡ ಹ್ಞೂ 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 ಓಕೆ.
ಇದು ಫಸ್ಟ್ ಪಾಯಿಂಟು. ಮತ್ತು ಇದು ವರ್ಷಕ್ಕೆ ಅಂದರೆ 16 ತಿಂಗಳಿಗೆ 2 ಬೆಳೆ ತಗೋಬೋದು.
16 ತಿಂಗಳಿಗೆ ಎರಡು ಬೆಳೆ.
16 ತಿಂಗಳಿಗೆ 2 ಬೆಳೆ ಬರುತ್ತೆ.
ಓಕೆ.
2 ಟೈಮ್ಸ್ ನಿಮಗೆ ಕ್ರಾಪ್ ಬರುತ್ತೆ, ಪ್ರಾಫಿಟ್ ಆಯಿತು.
ಓಕೆ. ಓಕೆ.
ಮತ್ತು ಮೇಂಟೆನೆನ್ಸ್ ಅಂತಕ್ಕಂಥದ್ದು
ಹಾಂ.
ನಿಮಗೆ ಪೋಮಗ್ರಾನೈಟ್ ಅಂತ ಅಂದ್ಕೊಳ್ಳಿ, ಅದಕ್ಕೆ ನೀವು ಏನೇನು ಸ್ಪ್ರೇಗಳು ಕೊಡ್ತೀರೋ, ಏನೇನು ನೀವು ಖರ್ಚು ಮಾಡ್ತೀರೋ 25 ಭಾಗನೂ ಖರ್ಚು ಬರೋಲ್ಲ.
ಓಕೆ. ಹಾಂ. ಹೌದು. ಹಾಂ ಹಾಂ ಹಾಂ.
ಎಷ್ಟು? 25%.
ಹೌದು ಸರ್, ಅದು ವೀಕ್ಲಿ ಸ್ಪ್ರೇ ಮಾಡ್ತಲೇ ಇರಬೇಕು, ರೋಗಗಳು ಜಾಸ್ತಿ. ಆಮೇಲೆ ಈಗ ರೈತರು ತುಂಬ ಜನ ಬೆಳೆಯೋದ್ರಿಂದ ಮಾರ್ಕೆಟಿಂಗ್ ಕಷ್ಟ, ತುಂಬ ಬಿದ್ದೋಗ್ಬಿಡುತ್ತೆ.
ಖಂಡಿತ. ಮತ್ತು ಅದಕ್ಕೆ ಲೈಫು ಕೂಡ ಇಲ್ಲ.
ಹೌದು, 3 ಇಯರ್ ಹೆಚ್ಚು.
ನಿಮ್ಗೆ ಹಣ್ಣು ಸ್ಟಾರ್ಟ್ ಆಗೋದೇ 18 ತಿಂಗಳಾದ್ಮೇಲೆ ನಿಮಗೆ 3 ವರ್ಷಕ್ಕೆಲ್ಲ ಕಿತ್ತಾಕಬೇಕು.
ಹೌದು, ಖಂಡಿತ. ಹ್ಞೂ, ಖಂಡಿತ.
ಅದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ವಿಲ್ಟ್ ವೈರಸ್ ಅಟ್ಯಾಕ್ ಆಯಿತು ಅಂದರೆ ಮುಗಿದೇ ಹೋಯ್ತು ಕತೆ.
ಇನ್ನೂ ಬೇಗ ಕಿತ್ತಾಕ್ಬೇಕು.
ಸೊ ಇದಕ್ಕೆ ಇದು ಹೆಂಗಿರುತ್ತೆ ಅಂದರೆ ಗಿಡ ಇದಕ್ಕೆ ಬರ್ತಕ್ಕಂಥದ್ದು 3 ಪ್ರಾಬ್ಲಮ್.
ಹ್ಞೂ. ಹಾಂ.
ಒಂದು ಆ ಕೀಟಗಳು ಅಂದರೆ ಇನ್ಸೆಕ್ಟ್ಸು, ಇನ್ನೊಂದು ಫಂಗಸ್, ಮೂರನೇದು ಬಂದು ಐರನ್ ಡೆಫಿಷಿಯನ್ಸಿ.
ಓಕೆ. ಹ್ಞೂ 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 ಹ್ಞೂ
ಇಷ್ಟೇ ಸಿಂಪಲ್ ಪ್ರಾಬ್ಲಮ್ಸ್, ನೀಟಾಗಿ ಕ್ಲಿಯರ್ ಮಾಡ್ಕೋಬೋದು.
ಹ್ಞೂ. ಓಕೆ. ಓಕೆ.
ಮತ್ತು ಇದಕ್ಕೆ ಯಾವುದು ಅಂಥ ಮೇಜರ್ ರೋಗ ಇದಕ್ಕೇನು ಬರೋದಿಲ್ಲ.
ಓಕೆ.
ಬಟ್ ಸ್ಟಾರ್ಟಿಂಗ್ನಲ್ಲಿ ಒಂದು ಸ್ವಲ್ಪ ಮಗು ಥರ ನೋಡ್ಕೋಬೇಕು, ಒಂದು 6 ತಿಂಗಳು ಅಷ್ಟೇ.
ಓಕೆ, 6 ತಿಂಗಳು.
ಆಮೇಲೆ ನಿಮ್ಮನ್ನು ಇದು ನೋಡ್ಕೊಳ್ಳುತ್ತೆ ಮಗು ಥರ.
ಹಾಂ ಹಾಂ ಹಾಂ
ಸಿ ಅದು ಡಿಫ್ರೆನ್ಸ್. ಬಟ್ ಇನ್ನೊಂದೇನಪ್ಪ ಅಂದರೆ ಇದು ಇನ್ಕಮ್ ಇದೆಯಲ್ಲ, ಬೇರೆ ಬೆಳೆಗಳಿಗೆ ನಾವು ಇದು ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ.
ಹಾಂ ಹಾಂ ಹಾಂ.
ಯಾಕಂದರೆ ಇದು ಒಂದೊಂದು ಗಿಡದಲ್ಲಿ ನಿಮಗೆ ಮಿನಿಮಮ್ 4 kg 5 kg ಆರಾಮಾಗಿ ಸಿಗುತ್ತೆ.
ಓಕೆ.
1 kg ನೀವು 1000 ರೂಪಾಯಿಗೆ ಸೇಲ್ ಮಾಡ್ಕೊಂಡ್ರು ಬೇಡ, 600ರಿಂದ 1000 ರೂಪಾಯಿ ಎಷ್ಟು ಸಿಕ್ಕಿದ್ರು ನಿಮಗೆ ಲಾಭನೇ.
ಹಾಂ. ಓಕೆ.
ಯಾಕೆಂದರೆ ಇದು ಕ್ವಾಂಟಿಟಿ ಜಾಸ್ತಿ ಬರುತ್ತೆ.
ಹೌದು.
1 ಎಕರೆ ನಿಮ್ಗೆ 2000 ಗಿಡ ಹಾಕೊಂಡ್ರು ಕೂಡ ಒಂದೊಂದು ಗಿಡದಲ್ಲಿ 2-2 kg ತೊಗೊಂಡು 4000 ಅಂದರೆ 4 ಟನ್ ಮೆಟ್ರಿಕ್ ಟನ್, 1000 ರೂಪಾಯಿ ಅಂದರೆ ಎಷ್ಟಾಯಿತು?
ಹಾಂ. ಓಕೆ. ಓಕೆ. ಹ್ಞೂ. ಹೌದು,
ಇಷ್ಟು ಇನ್ಕಮು ಯಾವ ಬೆಳೆಯಲ್ಲಿ ಬರುತ್ತೆ?
ಖಂಡಿತ ಆಗಲ್ಲ.
ಇದನ್ನು 2 ಸಲ ಮಾಡ್ಕೊಳ್ಳಿ, ದ್ವಿಗುಣ ಅಂದರೆ 1.5 ವರ್ಷಕ್ಕೆ 2 ಸಲ, 8 ತಿಂಗಳಿಗೆ ಒಂದು ಬೆಳೆ.
ಹಾಂ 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 ಹಾಂ. ಓಕೆ.
ಇದಕ್ಕಿಂತ ಪ್ರಾಫಿಟ್ ಇನ್ನೇನು ಬೇಕು ನಮ್ಮ ರೈತರಿಗೆ?
ಹೌದು.
ಮೇಂಟೆನೆನ್ಸ್ ಕಡಿಮೆ, ಭಾಳ ಬೇಗ ಫ್ರೂಟಿಂಗ್ ಬರುತ್ತೆ.
ಹೌದು.
6 ಮಂತ್ಸ್ಗೆಲ್ಲ ನಿಮಗೆ ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಖರ್ಚುಗಳು ಕಡಿಮೆ.
ಹೌದು. ಹಾಂ.
ಒಂದು ಸಲ ಇನ್ವೆಸ್ಟ್ ಮಾಡಿ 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 ತಪ್ಪೇನಿದೆ?
ಓಕೆ. ಓಕೆ.
ಎಲ್ಲೆಲ್ಲೋ ಖರ್ಚು ಮಾಡ್ತೀವಲ್ಲ, ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿ ಜೀವನ ರೂಪಿಸ್ಕೊಳ್ಳಬೇಕು ಅಂತ ಅನ್ನೋದ್ರಲ್ಲಿ ತಪ್ಪೇನಿದೆ?
ಹೌದು. ಸೊ ಇಷ್ಟೆಲ್ಲ ಬೆಳೆ ರೈತರು ಬೆಳೆದು ಲಾಸ್ ಆಗೋದ್ಕಿಂತ ಒಂದು ಸಲ ಟ್ರೈ ಮಾಡಲಿ, ಇದು ಒಂದು ಎಕರೆಗೆ ಮಾಡಿ ನೋಡಲಿ.
ಟ್ರೈ ಮಾಡಿ, ಕಡಿಮೆನೇ ಮಾಡಿ, ಇನ್ನೂ ಕಡಿಮೆನೇ ಮಾಡಿ.
ಹಾಂ ಹಾಂ
ನಿಮಗೆ ಹೋಪ್ಸ್ ಬಂತಾ, ನಿಮ್ಗೆ ಅನ್ನಿಸ್ತಾ ಇದರಲ್ಲಿ ಒಳ್ಳೆ ಪ್ರಾಫಿಟ್ ಇದೆ ಬೇರೆ ಬೆಳೆಗಳಿಗಿಂತ ಅಂದಾಗ ನೀವು ಎಕ್ಸ್ಪೆಂಡ್ ಮಾಡ್ಕೊಳ್ಳಿ.
ಹಾಂ, ಹೌದು.
ಒಂದೇ ಸಲ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ ನಾನು ಹೇಳೋದಿಲ್ಲ.
ಹ್ಞೂ ಹ್ಞೂ ಹೌದು.
Start with small quantity. ನಿಮ್ಗೆ ಖುಷಿ ಆಯಿತಾ, ಒಳ್ಳೆ ದುಡ್ಡು ಬಂತಾ, ಎಕ್ಸ್ಪೆಂಡ್ ಮಾಡ್ಕೊಳ್ಳಿ.
ಹ್ಞೂ, ಖಂಡಿತ ಖಂಡಿತ ಮಾಡ್ಬೋದು.
ಈ ಥರ ಮಾಡ್ಬೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದೇನಪ್ಪ ಅಂತಂದರೆ ಇದಕ್ಕಿರ್ತಕ್ಕಂಥ ಬೆಲೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೆಲೆ ಇದೆ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ.
ಹಾಂ
ಜನಗಳಿಗೆ ಗೊತ್ತಿಲ್ಲ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಬೇಡಿಕೆ ಇದೆಯಾ ಇಲ್ವಾ, ಅದೇ ಪ್ರಶ್ನೆ ಇರುತ್ತೆ.
ಹಾಂ, ರೈತರ ಮೇಯ್ನ್ ಅದೇ ಪ್ರಾಬ್ಲಮ್ಮು.
ಖಂಡಿತವಾಗ್ಲೂ ಹೇಳ್ತೀನಿ, ಇದಕ್ಕೆ ಭಾಳಷ್ಟು ಬೇಡಿಕೆ ಇದೆ.
ಹ್ಞೂ ಹ್ಞೂ
ಇದು ಇಂಡಿಯಾದಲ್ಲಿ ಇವಾಗ ಸಿಕ್ಕಾಪಟ್ಟೆ ಬೇಡಿಕೆ ಆಗಿದೆ. Because ಎಷ್ಟೋ ಟನ್ನುಗಳನ್ನ ನಾವು ಇಂಪೋರ್ಟ್ ಮಾಡಿಸ್ಕೊತಾ ಇದ್ವಿ ಬೇರೆಗಳ ಕಡೆ, ದೇಶಗಳ ಕಡೆಯಿಂದ.
ಕಂಟ್ರಿಯಿಂದ. ಹ್ಞೂ ಹ್ಞೂ
ನಾವೇ ಬೆಳೆದು ಮಾಡಿದ್ರೆ ನಮಗೆ ಲಾಭ ಸಿಗುತ್ತೆ.
ಖಂಡಿತ.
ನಮ್ಮ ಉದ್ದೇಶ ಏನಪ್ಪ ಅಂದರೆ ಬೇರೆ ದೇಶದ ರೈತರುಗಳು ಉದ್ಧಾರ ಆಗಲಿ ಅಂತಲ್ಲ, ನಮ್ಮ ದೇಶದ ರೈತರು ಉದ್ಧಾರ ಆಗಲಿ.
ಹ್ಞೂ ಹ್ಞೂ ಸೊ ಏನೇನೋ ಬೆಳೆದು ಈಗ ಅದು ರೇಟ್ ಇಲ್ಲದೆ ರೋಡಿಗೆಲ್ಲ ಸುರಿಯೋಂಥ ಪರಿಸ್ಥಿತಿ ಬರುತ್ತೆ.
ಆ ಟೊಮಾಟೊ ಎಕ್ಸಾಂಪಲ್ ಖಂಡಿತ
ಇದನ್ನೊಂದ್ಸರಿ ಟ್ರೈ ಮಾಡಲಿ. ಸೊ ಇವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೀವು ಹೇಳ್ದಂಗೆ ಇದೇನಾದರೂ ಓಕೆ ಆಯಿತು ಅಂದರೆ ದೊಡ್ಡ ಕ್ವಾಂಟಿಟಿ ಆಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ.
ಮಾಡಿ.
ಹ್ಞೂ
ಬಟ್ ಇದರಲ್ಲಿ ನಾನು ಕೊನೆಯದಾಗ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ನೀವು ಕಣ್ಣು ಮುಚ್ಕೊಂಡು ಯೋಚನೆ ಮಾಡದೆ ನಮ್ಮ ಸಂಸ್ಥೆ ಜೊತೆ ಕೈ ಜೋಡಿಸ್ಕೊಂಡು ನೀವು ಮಾಡ್ತೀನಿ ಅಂದರೆ ನಿಮಗೆಲ್ಲ ಥರ ನಾವು ಸಪೋರ್ಟ್ನ ಮಾಡಿಕೊಡ್ತೀವಿ.
ಹ್ಞೂ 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 ಓಕೆ ಸರ್, ಈಗ ರೈತರಿಗೆ ಯಾರಿಗಾದ್ರೂ ಈಗ ಬೇಕು, ನನಗೆ INFORMATION ಬೇಕು, ಇದ್ರ ಬಗ್ಗೆ ಪ್ಲಾಂಟ್ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕು, ಅದು ಯಾವ ರೀತಿ ಪ್ರೋಸೆಸ್ ಮಾಡ್ತೀರಿ ನೀವು?
ಖಂಡಿತ. ಆ್ಯಕ್ಚುಲಿ ನಮ್ಮದು ವೆಬ್ಸೈಟ್ ಇದೆ, ಕಂಪನಿ ವೆಬ್ಸೈಟ್ ಇದೆ, ಅದನ್ನು ಕೂಡ ನಿಮ್ಗೆ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ನಂತರ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನೀವು ಹಾಕ್ಕೋಬೋದು.
ಹ್ಞೂ ಹ್ಞೂ
ನಮಗೆ ಎನಿ ಟೈಮ್ ಕಾಲ್ ಮಾಡ್ಬೋದು. ನಮಗೆ ಮತ್ತು ಇನ್ನೊಂದೇನಪ್ಪ ಅಂದರೆ ವ್ಯಾಲ್ಯೂಯಬಲ್ ಅಂದರೆ ಅವರು ಅರ್ಥ ಮಾಡಿಕೊಂಡು ರೈತರು ಕಾಲ್ ಮಾಡಿದ್ರೆ ಖಂಡಿತ ನಾವು ಆನ್ಸರ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಟೈಮ್ ಪಾಸಿಂಗ್ ಮಾಡಿಬಿಡಿ, ಯಾಕಂದ್ರೆ ನಮಗೂ ಟೈಮ್ ಇರೋದಿಲ್ಲ, ಅವ್ರಿಗೂ ಟೈಮ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಏನು ಮಾಡಬೇಕಾ ಕೇಳಿ, ನಿಮ್ಗೆ ಏನು ಡೌಟ್ ಇದ್ರೂ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ.
ಓಕೆ, ಈಗ ಆಲ್ರೆಡಿ ನಿಮ್ಮ ಏನೋ ಹೊಲದಲ್ಲಿ ಆಲ್ರೆಡಿ ಪ್ಲಾಂಟ್ ಇಟ್ಟಿದ್ರೆ, ಆಲ್ರೆಡಿ ಹಣ್ಣು ಬಂದಿದೆ. ಸೊ ನಿಮ್ದು ಅಲ್ಲದೆ ಬೇರೆ ಯಾರಿಗಾನ ಆಲ್ರೆಡಿ ನೀವು ಕೊಟ್ಟಿದ್ದೀರಾ?
ನಾವು ಆಲ್ರೆಡಿ ನಮ್ಮದು ಪ್ರಾಡಕ್ಟ್ ನಮ್ಮದು ಈ ಬ್ಲೂಬೆರಿ ಪ್ಲ್ಯಾಂಟ್ಸ್ ಬಂದು ಫುಲ್ ಸೌತ್ ಇಂಡಿಯಾಗೆ ನಾವು ಕಳಿಸ್ತಾ ಇದೀವಿ.
ಆಲ್ರೆಡಿ ಕಳಿಸ್ತಾ ಇದ್ದೀರಾ?
ಆಲ್ರೆಡಿ ಹೋಗ್ತಾ ಇದೆ ನಮಗೆ.
ಹಾಂ ಹಾಂ ಹಾಂ
ಯಾರ್ಯಾರು ಗೊತ್ತಿದ್ದಾರೆ ಎಜುಕೇಟೆಡ್ಸು ಅವ್ರು ಆಲ್ರೆಡಿ ತೊಗೊತಾ ಇದ್ದಾರೆ.
ಹಾಂ. ಓಕೆ
ಸೊ ಅವ್ರಿಗೆ ಗೊತ್ತಿರುತ್ತೆ ಅದರ ಮಹತ್ವ ಏನು ಅಂತ.
ಓಕೆ.
ಆ್ಯಕ್ಚುಲಿ ನಮ್ಮ ಡಾಕ್ಟರ್ ಬೇರಿನ ನಾನು ಆಲ್ಮೋಸ್ಟ್ ಪಂಜಾಬ್ಗೆಲ್ಲ ಕಳಿಸಿದ್ದೀನಿ, ಸುಮಾರು ಎಲ್ಲ ಕಡೆ ಹೋಗ್ತಾ ಇದೆ.
ಹಾಂ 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 ಹಾಂ
ಯಾಕಂದರೆ ಅವ್ರು ಯೂಸ್ ಮಾಡಿ ಮತ್ತೆ ನಮ್ಮ ಹತ್ರ ಕೇಳ್ತಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಹಾಂ. ಹೌದು.
ಕ್ವಾಲಿಟಿ ಬಗ್ಗೆ ನಾವು ಯಾವತ್ತೂ ಕಾಂಪ್ರಮೈಸ್ ಆಗೋದಿಲ್ಲ.
ಹ್ಞೂ
ಮತ್ತು ಕಡಿಮೆ ಬೆಲೆಗೆ ಅದು ಇದು ನಾವು ಆ ಥರ ಸೇಲ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂತಂದರೆ ರೈತರು ಅವ್ರಿಗೆ ಅನ್ಯಾಯ ಮಾಡಿ ನಾವು ಬೆಳೆಯೋದ್ರಲ್ಲಿ ಅರ್ಥನೇ ಇಲ್ಲ.
ಹೌದು. ಈಗ ಒಂದ್ಸರಿ ಅವರು ಪ್ಲಾಂಟೇಶನ್ ತಂದು ಇಟ್ಟಿದ್ದಾರೆ ಅಂದರೆ ಸೊ ಅದಕ್ಕೆ ಆದಂಥ ಕೆಲವೊಂದು ಖರ್ಚುಗಳೆಲ್ಲ ಇರುತ್ತೆ.
ಹೌದು
ನೀವು ಇಡಬೇಕಾದ್ರೆ ಕ್ವಾಲಿಟಿ ಇರೋದಂಥ ಗಿಡಗಳನ್ನ ನಾಟಿ ಮಾಡೋದ್ರಿಂದ ಸೊ ಮುಂದೆ ಫ್ಯೂಚರಲ್ಲಿ ಆ ಥರದ ಗ್ರೋತು ಹಂಗೆ ಇರುತ್ತೆ ಮತ್ತು ಪ್ರಾಫಿಟ್ ಅದೇ ಥರ ಬರ್ತಾ ಇರುತ್ತೆ.
ಹೌದು ಹೌದು.
ಓಕೆ ಸರ್, ಮತ್ತು ಫೈನಲಾಗಿ ರೈತರು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ರೈತರಿಗೆ ಏನಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅಂತಂದರೆ,
ಹಾಂ
ನಮ್ಮ ರೈತರು ಎಂಥ ಜನ ಅಂದರೆ ಗಟ್ಟಿ ಜನ.
ಹಾಂ
ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಒಂದು ಸಲ ಟ್ರಯಲ್ ಮಾಡಿ, ನಿಮಗೆ ಇದರಿಂದ ಪ್ರಾಫಿಟ್ ಬರುತ್ತೆ ಅಂದರೆ ನೀವು ನಿಮ್ಮ ಜೀವನನ ರೂಪಿಸ್ಕೊಳ್ಳಿ.
ಹ್ಞೂ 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 ಓಕೆ.
ಎಲ್ಲನೂ ಟ್ರೈ ಮಾಡಿದ್ದೀರಾ, ಇದೊಂದು ಸಲ ಟ್ರೈ ಮಾಡಿ,
ಹಾಂ, ಹೌದು, ತುಂಬ ಬೆಳೆಗಳನ್ನ ಟ್ರೈ ಮಾಡಿದ್ದಾರೆ ಇದು.
ಇದೊಂದು ಸಲ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ.
ಹಾಂ,
ಒಂದು ಸಲ ನಿಮ್ಮ ಒಂದು ಹೆಜ್ಜೆ ಇಡ್ತಕ್ಕಂಥ ಒಂದು ಹೆಜ್ಜೆ ನಿಮ್ಮ ಜೀವನನ ಬದಲಾಯಿಸುತ್ತೆ.
ಓಕೆ.
ಒಂದೇ ಒಂದು ಹೆಜ್ಜೆ, ಆ ಒಂದು ಹೆಜ್ಜೆನ ಇಡಲಿಕ್ಕೆ ಟ್ರೈ ಮಾಡಿ.
ಓಕೆ ಸರ್, ಓಕೆ ಸರ್, ಆಯಿತು. ಒಳ್ಳೆ INFORMATION ತಿಳಿಸಿದ್ರಾ. ಸೊ ಹೆಚ್ಚಿನದಾಗಿ ಏನಾರ ಮಾಹಿತಿ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಇನ್ನೂ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಒಂದ್ಸಲ ರೈತರು ತುಂಬ ಬೆಳೆಗಳು ಬೆಳೀತಾ ಇರ್ತೀರ, ಅದ್ರ ಜೊತೆಗೆ ಇದು ಒಂದ್ಸರಿ ಟ್ರೈ ಮಾಡಿ, ಒಳ್ಳೆ ಆದಾಯ ಇದೆ. ನಮ್ಮ ಕರ್ನಾಟಕದಲ್ಲಿ ಇನ್ನೂ ಫಸ್ಟ್ ಇದು ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಒಳ್ಳೆ ಮಾರ್ಕೆಟು ಇದೆ. ಸೊ ಓಕೆ ಸರ್, ಒಳ್ಳೆ INFORMATION ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ನಮಸ್ಕಾರ.